ಹಾಯ್ ಹಲೋ ಸ್ನೇಹಿತರೆ, welcome back to Charan spiritual YouTube channel. ನಾನಿವತ್ತು ಯಾವೊಂದು ವಿಷಯವನ್ನು ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ ಅಂದರೆ, ಶುಕ್ರವಾರ ದಿನ ದಿನದಂದು ಪ್ರತಿಯೊಬ್ಬರೂ ಪೂಜಿಸುವಂತಹ ದೇವಿ ಅಂದರೆ ಅದು lakshmi devi. ಲಕ್ಷ್ಮಿಯನ್ನು ಹೇಗೆಲ್ಲ ಪೂಜಿಸಬಹುದು, ಹೇಗೆಲ್ಲ ತಾಯಿಯನ್ನು ಆರಾಧಿಸಬಹುದು, ಅವಳನ್ನು ಹೇಗೆ ನಮ್ಮ ಕಡೆ ಒಲಿಸಿಕೊಳ್ಳುವುದು ಎಂಬುದು ಇಲ್ಲಿ ನಾವು ನೋಡಬೇಕಾದಂತಹ ವಿಷಯವಾಗಿದೆ ಸ್ನೇಹಿತರೆ. ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಅಥವಾ ಅವಳನ್ನು ಪೂಜಿಸಿ ನಮ್ಮೆಡೆಗೆ ಒಲಿಸಿಕೊಳ್ಳಲು ನಾವು ಏನೆಲ್ಲ ಮಾಡಬೇಕು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಮತ್ತು ಪೂಜಿಸಲು ಶುಕ್ರವಾರದ ದಿನವನ್ನು ಅತ್ಯಂತ ಪ್ರಯೋಜನಕಾರಿ ದಿನವೆಂದು ಹೇಳಲಾಗುತ್ತದೆ. ಶುಕ್ರವಾರದ ದಿನದಂದು ನಾವು ಯಾವ ಕೆಲಸಗಳನ್ನು ಮಾಡಿದರೆ ನಮ್ಮನ್ನು ಅದೃಷ್ಟ ಹುಡುಕಿಕೊಂಡು ಬರುವುದು, ಅದೃಷ್ಟವನ್ನು ಅಂದರೆ lakshmi devi ಅಥವಾ ಹಣ, ಆರ್ಥಿಕವಾಗಿ ನಾವು ಸದ್ಬಲವಾಗಬೇಕಾದರೆ ಲಕ್ಷ್ಮೀ ದೇವಿಯನ್ನು ಹೇಗೆ ಪೂಜಿಸಬೇಕು, ನಾವು ಶುಕ್ರವಾರದ ದಿನದಂದು ಯಾವ ಒಂದು ಕೆಲಸಗಳನ್ನು ಮಾಡಿದರೆ lakshmi devi ನಮಗೆ ಒಲಿಯುತ್ತಾಳೆ ಎಂಬುದನ್ನು ನೋಡುವುದಾದರೆ, ವಾರದ ಶುಕ್ರವಾರವನ್ನು ಲಕ್ಷ್ಮೀ ದೇವಿಗೆ ಸಮರ್ಪಿಸಲಾಗುತ್ತದೆ. ಈ ದಿನದಂದು ಮಾತೃದೇವತೆಯನ್ನು ಪೂಜಿಸುವುದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಂತೋಷ ಉಂಟಾಗುತ್ತದೆ. ಶುಕ್ರವಾರದಂದು ಲಕ್ಷ್ಮೀ ದೇವಿಯ ಈ ಮಂತ್ರಗಳನ್ನು ಪಠಿಸುವುದು ತುಂಬಾ ಮಂಗಳಕರವಾಗಿರುತ್ತದೆ ಸ್ನೇಹಿತರೆ. ಇದಲ್ಲದೆ ಶುಕ್ರವಾರದಂದು ಈ ವಿಶೇಷ ಕ್ರಮಗಳನ್ನು ಮಾಡುವುದರಿಂದ ಜೀವನದಲ್ಲಿ ನಾವು ಅನೇಕ ರೀತಿಯ ಮಂಗಳಕರ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಶುಕ್ರವಾರದ ದಿನದಂದು ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಿದರೆ ಲಕ್ಷ್ಮೀ ದೇವಿಯು ನಮಗೆ ಒಲಿಯುತ್ತಾಳೆ, ಹಾಗೆ ಆಕೆಯನ್ನು ಒಲಿಸಿಕೊಳ್ಳಲು ನಾವು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ನೋಡುವುದಾದರೆ, ಅದರಲ್ಲಿ ಮೊದಲನೆಯದಾಗಿ ಲಕ್ಷ್ಮೀ ದೇವಿಯ ಫೋಟೋವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಳ್ಳಬೇಕು ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಕಾಪಾಡಿಕೊಳ್ಳಲು ಬಯಸಿದರೆ, ಅಂದರೆ ನಾವು ಆರ್ಥಿಕವಾಗಿ ಯಾವಾಗ ಸದ್ಬಲರಾಗಿರುತ್ತೇವೆಯೋ ಆಗ ನಮ್ಮ ಮನೆಯಲ್ಲಿ ಸಂತೋಷ ಅಥವಾ ನಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ ಅನ್ನುವುದು ಶಾಶ್ವತವಾಗಿ ಇರುತ್ತದೆ. ಅದೇ ನಾವು ಆರ್ಥಿಕವಾಗಿ ದುರ್ಬಲರಾಗಿದ್ದರೆ ನಾವು ಎಷ್ಟೇ ಕಷ್ಟಪಟ್ಟರೂ ನಮ್ಮಿಂದ ಸಂತೋಷ ಅಥವಾ ನೆಮ್ಮದಿಯನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಲಕ್ಷ್ಮೀ ದೇವಿಯನ್ನು ನಾವು ಒಲಿಸಿಕೊಂಡರೆ ನಮ್ಮ ಜೀವನದಲ್ಲಿ ಸಂತೋಷ ಶಾಶ್ವತವಾಗಿ ನೆಲೆಸಿರುತ್ತದೆ. ಹಾಗಾಗಿ ಶುಕ್ರವಾರದ ದಿನದಂದು ಮಾರುಕಟ್ಟೆಯಿಂದ ಕಮಲದ ಹೂವಿನ ಮೇಲೆ ಕುಳಿತಿರುವಂತಹ ಕಮಲದ ಹೂವಿನ ಮೇಲೆ ಕುಳಿತಿರುವಂತಹ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ಮೂರ್ತಿ ಅಥವಾ ವಿಗ್ರಹವನ್ನು ತಂದು ಅದನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಪ್ರತಿಷ್ಠಾಪಿಸಿಕೊಳ್ಳಬೇಕು.
ಇದರ ನಂತರ ಮೊದಲು ಮಾತೃದೇವಿಗೆ ಹೂವುಗಳನ್ನು ಅರ್ಪಿಸಿ ನಂತರ ಆಕೆಯನ್ನು ಅಗರಬತ್ತಿ ಅಥವಾ ಕರ್ಪೂರ ಇತ್ಯಾದಿಗಳಿಂದ ಧೂಪ ಧೂಪಗಳನ್ನು ಹಾಕಬೇಕಾಗುತ್ತದೆ ಸ್ನೇಹಿತರೆ. ಎರಡನೆಯದಾಗಿ ಈ ಒಂದು ಮಂತ್ರಗಳನ್ನ ಪಠಿಸಬೇಕು. ನೀವು ನಿಮ್ಮ ವ್ಯವಹಾರದಲ್ಲಿ ಆರ್ಥಿಕವಾಗಿ ಲಾಭವನ್ನು ಪಡೆಯಲು ಬಯಸಿದರೆ ಮತ್ತು ನಿಮ್ಮ ವ್ಯವಹಾರವನ್ನು ಬಹಳ ಮುಂದಕ್ಕೆ ಕೊಂಡೊಯ್ಯಲು ಬಯಸಿದರೆ ಶುಕ್ರವಾರದಂದು ನೀವು ಸ್ನಾನ ಮಾಡಿದ ನಂತರ ನೀವು ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಆಸನದಲ್ಲಿ ಕುಳಿತು ಲಕ್ಷ್ಮೀ ದೇವಿಯ ಮಂತ್ರವನ್ನು ಜಪಿಸಬೇಕಾಗುತ್ತದೆ ಸ್ನೇಹಿತರೆ. ನಾವು ಲಕ್ಷ್ಮೀ ದೇವಿಯನ್ನು ಅಚ್ಚುಕಟ್ಟಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ವಿಧಿವಿಧಾನಗಳಿಂದ ಆಕೆಯನ್ನು ಒಲಿಸಿಕೊಂಡರೆ ನಮ್ಮ ವ್ಯವಹಾರ ಆಗಿರಬಹುದು ಅಥವಾ ನಮ್ಮ ಸಾಂಸಾರಿಕ ಜೀವನ ಆಗಿರಬಹುದು, ನಾವು ಸಂತೋಷದಿಂದ ಮುನ್ನುಗ್ಗಬಹುದು ಸ್ನೇಹಿತರೆ. ಆದರೆ ಈ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳುವುದು ಅತ್ಯಂತ ಕ್ಲಿಷ್ಟಕರವಾದಂತಹ ಕೆಲಸವಾಗಿದೆ ಸ್ನೇಹಿತರೆ. ಆಕೆಗೆ ಅಚ್ಚುಕಟ್ಟಾಗಿರಬೇಕು ಬೇಕು, ಶುದ್ಧ ಮತ್ತು ಮಡಿ ಮೈಲಿಗೆಯನ್ನಾಗಿರಬೇಕು. ಈ ರೀತಿಯ ಅನೇಕ ನಿಯಮಗಳಿವೆ ಸ್ನೇಹಿತರೆ. ನಾವು ಯಾವಾಗ ಶುಭ್ರವಾದಂತಹ ಬಟ್ಟೆ ಅಥವಾ ಸ್ನಾನ ಮಾಡಿದ ನಂತರ ಆಕೆಯನ್ನು ಪೂಜಿಸಬೇಕಾಗುತ್ತದೆ ಸ್ನೇಹಿತರೆ. ಆ ಮಂತ್ರ ಯಾವುದು ಎಂದು ನೋಡುವುದಾದರೆ, ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಯೇ ಪ್ರಸೀದ್ ಪ್ರಸೀದ್ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮ್ಯೈ ನಮಃ. ಮತ್ತೊಮ್ಮೆ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಯೇ ಪ್ರಸೀದ್ ಪ್ರಸೀದ್ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮ್ಯೈ ನಮಃ. ಶುಕ್ರವಾರದ ದಿನದಂದು ನೀವು ಕನಿಷ್ಠ ಬಾರಿ ಅಂದರೆ ಕೊನೆಯ ಬಾರಿ ಹನ್ನೊಂದು ಮನ್ ಬಾರಿಯಾದರೂ ಈ ಒಂದು ಮಂತ್ರವನ್ನು ಪಠಿಸಬೇಕಾಗುತ್ತದೆ ಸ್ನೇಹಿತರೆ. ಅದಕ್ಕಿಂತ ಕೆಳಗೆ ಅಥವಾ ಐದು ಮೂರು ಬಾರಿ ಸಾಕಾಗುವುದಿಲ್ಲ. ಖಂಡಿತವಾಗಿಯೂ ನೀವು ಹನ್ನೊಂದು ಬಾರಿ ಈ ಒಂದು ಮಂತ್ರವನ್ನು ಪ್ರತಿ ಶುಕ್ರವಾರದಂದು ಪೂಜೆಯ ನಂತರ ಈ ಒಂದು ಮಂತ್ರವನ್ನು ಪಠಿಸಿದರೆ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ ಸ್ನೇಹಿತರೆ. ಯಾವುದೇ ಆರ್ಥಿಕವಾಗಿ ಕಷ್ಟವಾಗಿರಬಹುದು, ಸಾಲಬಾಧೆ ಆಗಿರಬಹುದು, ಹಣಕಾಸಿನ ತೊಂದರೆ ಆಗಿರಬಹುದು, ಪ್ರತಿಯೊಂದು ಕೂಡ ನಿಮ್ಮ ವ್ಯವಹಾರ ವ್ಯಾಪಾರಗಳಲ್ಲಿ ಅಥವಾ ಯಾವುದೇ ಆರ್ಥಿಕ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ನೀವು ಮುಕ್ತಿಯನ್ನು ಪಡೆಯಬಹುದಾಗಿದೆ. ಮೂರನೆಯದಾಗಿ ಈ ಒಂದು ಇನ್ನೊಂದು ಮಂತ್ರ, ಇದು ಎರಡನೆಯ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠಿಸಬೇಕಾಗುತ್ತದೆ ಸ್ನೇಹಿತರೆ. ನಿಮ್ಮ ಸಂಗಾತಿಯು ಬಹಳಷ್ಟು ಪ್ರಗತಿ ಹೊಂದಬೇಕು ಮತ್ತು ಅವರ ಸಂಬಳ ಹೆಚ್ಚಾಗಬೇಕೆಂದು ಬಯಸಿದರೆ ಇದಕ್ಕಾಗಿ ನೀವು ಶುಕ್ರವಾರ ಸ್ನಾನ ಇತ್ಯಾದಿಗಳನ್ನು ಮಾಡಿದ ನಂತರ ಲಕ್ಷ್ಮೀ ದೇವಿಯ ಈ ಒಂದು ಮಂತ್ರವನ್ನು ಜಪಿಸಬೇಕಾಗುತ್ತದೆ ಸ್ನೇಹಿತರೆ. ಆ ಮಂತ್ರ ಯಾವುದು? ನಿಮ್ಮ ಜೀವನ ಅಥವಾ ನಿಮ್ಮ ಸಂಗಾತಿಯ ಜೀವನ ಆರ್ಥಿಕವಾಗಿ ಮುಂದುವರಿಯಬೇಕು, ಆರ್ಥಿಕವಾಗಿ ಸದ್ಬಲವಾಗಬೇಕು ಅಂದರೆ ನೀವು ಈ ಒಂದು ಮಂತ್ರವನ್ನು ಪಠಿಸಬೇಕಾಗುತ್ತದೆ ಸ್ನೇಹಿತರೆ. ಈ ಮಂತ್ರ ಚಿಕ್ಕದಿರಬಹುದು, ಆದರೆ ಇದರ ಶಕ್ತಿಯು ಬಹಳಷ್ಟಿದೆ ಸ್ನೇಹಿತರೆ. ಈ ಒಂದು ಮಂತ್ರವನ್ನು ನೀವು ಜಪಮಾಲೆಯನ್ನು ಹಿಡಿದು ನೂರ ಎಂಟು ಬಾರಿ ನೂರ ಎಂಟು ಬಾರಿ ಪಠಿಸಲೇಬೇಕಾಗುತ್ತದೆ ಸ್ನೇಹಿತರೆ. ಆ ಮಂತ್ರ ಯಾವುದು ಎಂದು ನೋಡುವುದಾದರೆ ಶ್ರೀಂ ಹ್ರೀಂ ಶ್ರೀಂ. ಮತ್ತೊಮ್ಮೆ ಹೇಳುವುದಾದರೆ ಶ್ರೀಂ ಹ್ರೀಂ ಶ್ರೀಂ. ಈ ಒಂದು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪಮಾಲೆಯನ್ನು ಹಿಡಿದು ಜಪಿಸಿದರೆ ನಿಮ್ಮ ಸಂಗಾತಿ ಅಥವಾ ನಿಮ್ಮ ಜೀವನದಲ್ಲಿ ಆರ್ಥಿಕವಾಗಿ ಸದ್ಬಲರಾಗುತ್ತೀರಾ. ನಾಲ್ಕನೆಯದಾಗಿ ಲಕ್ಷ್ಮೀ ದೇವಿಗೆ ಅಭಿಷೇಕವನ್ನು ಮಾಡಬೇಕಾಗುತ್ತದೆ ಸ್ನೇಹಿತರೆ. ನಿಮ್ಮ ಕುಟುಂಬದ ಸದಸ್ಯರ ಸಂತೋಷ ಮತ್ತು ಸಮೃದ್ಧಿಯನ್ನು ಕಾಪಾಡಿಕೊಳ್ಳಲು ನೀವು ಬಯಸಿದರೆ ಶುಕ್ರವಾರದ ದಿನದಂದು ನೀವು ಮಣ್ಣಿನಿಂದ ಮಾಡಿದ ಲಕ್ಷ್ಮೀ ಗಣೇಶನ ವಿಗ್ರಹವನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಮರದ ಪೀಠದ ಮೇಲೆ ಇಡಬೇಕಾಗುತ್ತದೆ. ನಂತರ ಹಾಲಿನಿಂದ ಅಭಿಷೇಕ ಮಾಡಬೇಕು. ಇದರ ನಂತರ ಶುದ್ಧ ನೀರಿನಿಂದ ಅಭಿಷೇಕ ಮಾಡಬೇಕು. ನಂತರ ಆ ವಿಗ್ರಹಗಳನ್ನು ಪಾತ್ರೆಯಿಂದ ಹೊರತೆಗೆದು ಬಟ್ಟೆಯಿಂದ ಒರೆಸಿ ನಿಮ್ಮ ದೇವಾಲಯದಲ್ಲಿ ಅಂದರೆ ನಿಮ್ಮ ದೇವರ ಕೋಣೆಯಲ್ಲಿ ಪ್ರತಿಷ್ಠಾಪಿಸಿ ಪಾತ್ರೆಯಲ್ಲಿದ್ದ ನೀರು ಮತ್ತು ಹಾಲನ್ನು ಮನೆಯಲ್ಲೆಲ್ಲ ಚಿಮುಕಿಸಬೇಕು. ಇದಾದ ನಂತರ ದೇವಿಯ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಕೈ ಮುಗಿದು ಮನಸ್ಸಲ್ಲಿರುವುದನ್ನೆಲ್ಲ ಬೇಡಿಕೊಂಡರೆ ಖಂಡಿತವಾಗಿಯೂ ಆ ತಾಯಿ ನಿಮ್ಮನ್ನು ಕೋರಿಕೆಯಾಗಿರಬಹುದು, ಬೇಡಿಕೆಯಾಗಿರಬಹುದು, ಖಂಡಿತವಾಗಿಯೂ ಅವಳು ಈಡೇರಿಸುತ್ತಾಳೆ. ಐದನೆಯದಾಗಿ ನಾಣ್ಯವನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ನಿಮ್ಮ ಅದೃಷ್ಟವನ್ನು ಹೆಚ್ಚಿಸಲು ನೀವು ಬಯಸಿದರೆ ಶುಕ್ರವಾರದ ದಿನದಂದು ಒಂದು ರೂಪಾಯಿ ನಾಣ್ಯವನ್ನು ತೆಗೆದುಕೊಂಡು ಅದನ್ನು ನಿಮ್ಮ ದೇವರ ಕೋಣೆಯಲ್ಲಿ ಲಕ್ಷ್ಮೀ ದೇವಿಯ ಮುಂದೆ ಇರಿಸಿ. ನಂತರ ಲಕ್ಷ್ಮೀ ದೇವಿಯನ್ನು ವಿಧಿ ವಿಧಾನಗಳ ಪ್ರಕಾರ ಪೂಜಿಸಿ ನಂತರ ಆ ನಾಣ್ಯವನ್ನು ಅದೇ ರೀತಿ ಪೂಜಿಸಬೇಕಾಗುತ್ತದೆ. ನಂತರ ಶುಕ್ರವಾರ ಇಡೀ ದಿನ ಅದನ್ನು ದೇವರ ಕೋಣೆಯಲ್ಲಿ ಇರಿಸಿ ಮರುದಿನ ಆ ನಾಣ್ಯವನ್ನು ತೆಗೆದುಕೊಂಡು ಅದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಬಳಿ ಸುರಕ್ಷಿತವಾಗಿ ಇಟ್ಟುಕೊಳ್ಳಿ ಸ್ನೇಹಿತರೆ. ಇದರಿಂದ ಧನಾಕರ್ಷಣೆ ಆಗುತ್ತದೆ ಹಾಗೂ ನಿಮ್ಮಲ್ಲಿದ್ದಂತಹ ಹಣ ಹೆಚ್ಚು ವ್ಯಯವಾಗದೆ ಮಿತವಾಗಿ ವ್ಯಯವಾಗುತ್ತದೆ ಸ್ನೇಹಿತರೆ. ಈ ಎಲ್ಲ ಒಂದು ಕ್ರಮವನ್ನು ನೀವು ಅನುಸರಿಸುತ್ತಾ ಬಂದರೆ ನೀವು ಆರ್ಥಿಕವಾಗಿ ಖಂಡಿತವಾಗಿಯೂ ಸದ್ಬಲರಾಗುತ್ತೀರಿ ಮತ್ತು ನಿಮ್ಮ ಆರ್ಥಿಕ ಯಾವುದೇ ಆರ್ಥಿಕವಾಗಿ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಸಾಲಬಾಧೆ ಅಥವಾ ಹಣ ವ್ಯಯ ಮಾಡುವುದಾಗಲಿ, ದುಡಿದ ಹಣ ಕೈಯಲ್ಲಿ ಇಲ್ಲದೇ ಇರುವುದಾಗಲಿ, ಯಾವುದೇ ರೀತಿಯ ಒಂದು ಆರ್ಥಿಕ ಸಮಸ್ಯೆಗಳು ಕೂಡ ಖಂಡಿತವಾಗಿಯೂ ಈ ಎರಡು ಮಂತ್ರಗಳನ್ನು ಪಠಿಸಿ ನಾನು ಹೇಳಿದಂತಹ ಈ ಮೇಲಿನ ಎಲ್ಲ ಒಂದು ಕ್ರಮವನ್ನು ಅಥವಾ ವಿಧಿ ವಿಧಾನಗಳನ್ನು ನೀವು ಅನುಸರಿಸಿದರೆ ಖಂಡಿತವಾಗಿಯೂ ಲಕ್ಷ್ಮೀ ದೇವಿಯು ನಿಮಗೆ ಒಲಿಯುತ್ತಾಳೆ. ಹಾಗೆ ನಿಮ್ಮ ಆರ್ಥಿಕ ಸಮಸ್ಯೆಗಳು ಕೂಡ ಖಂಡಿತವಾಗಿಯೂ ದೂರವಾಗುತ್ತವೆ ಸ್ನೇಹಿತರೆ. ಹೀಗೆ ಹೇಳಿದಂತೆ ನೀವು ಖಂಡಿತವಾಗಿಯೂ ಅದನ್ನು ದೃಢವಾದ ನಂಬಿಕೆಯಿಂದ ಮಾಡಿದರೆ ನಿಮ್ಮ ಜೀವನದಲ್ಲಿ ಇರುವಂತಹ ಆರ್ಥಿಕ ಸಮಸ್ಯೆಗಳು ದೂರವಾಗಿ ನೀವು ನಿಮ್ಮ ಆರ್ಥಿಕ ಏನು ಹಣದಲ್ಲಾಗಿರಬಹುದು, ವ್ಯಾಪಾರ ವ್ಯವಹಾರದಲ್ಲಾಗಿರಬಹುದು, ನೀವು ಮುಂದೆ ನುಗ್ಗುತ್ತೀರಾ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಹಾಗೂ ಜಯ ಲಕ್ಷ್ಮೀ ದೇವಿ ಎಂದು ಕಾಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.